ಬಿಡ್ತಾರೆ. ಅದೇನು ಅಂತ ನನ್ಗೆ ಹೆಂಡತಿ ಅಂತ ಗಂಟ್ಬಿದ್ದೇನೆ ನನ್ಗೆ.
ನಿಧಾನಕಲ ಕಳ್ಸ್ಕೊಬಿಟ್ಟದ ಮೇಲೆ ಮಗು.
ಬಾ ಬೇಗ ಬೇಗ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅಲ್ಲ ಅಲ್ಲೇವೆ ಅವ್ರ್ತವೆ.
ಈ ಹಾಳಾದ ಹೆಂಗಸು ಸಂಘ ಮಾಡಬಾರ್ದು ಕಣ್ರೇ, ಮಾಡಬಾರ್ದು.
ಆ.
ಈ ಹೆಂಗಸು ಸಂಘ ಮಾಡಿ ನನ್ನ ಮನೆ ಹೋಯ್ತು, ನನ್ನ ಮಠ ಹೋಯ್ತು, ನನ್ನ ಹಣ ಆಸ್ತಿ ಎಲ್ಲ ಹೋಯ್ತು.
ಏನು ಹತ್ತು ಗಂಟೆ ಮೊದಲು ಸ್ಟಾರ್ಟ್ ಮಾಡಿದ್ರೆ ಯಾಕೆ ನಾಟಕ ಆಡಕತ್ತಿರಲಿಲ್ಲ.
ಎಲ್ಲ ಮಾಯ, ಎಲ್ಲ ಮಾಯ. ಓಂ ನಮಃ ಶಿವಾಯ.
ಅಲ್ಲಿ ನೋಡೆ ಸ್ವಾಮೀಜಿಗಳು, ನಮಸ್ಕಾರ ಮಾಡಿ.
ಯೋ, ನಾನ್ ಬಗ್ಗಕ್ಕ ಹಾಕಿಲ್ಲ, ನೀನೇ ಬಕ್ಕೊಂಡ್ ಮಾಡ್ಕೊ. ನಮಸ್ಕಾರವ.
ನಮಸ್ಕಾರ ಸ್ವಾಮೀಜಿಗಳೇ.
ಹಾ.
ನೋಡಿ ಸ್ವಾಮಿಗಳೇ, ನಮ್ಗೇನಾದ್ರೂ ಗಂಡ್ ಮಗು ಆದ್ರೆ ನಿಮ್ಮ ಹೆಸ್ರುನೇ ಇಡ್ತೀವಿ ನೋಡಿ.
ಮಕ್ಕಳೇ, ಈ ಮಾನವ ಜನ್ಮ ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಮಧ್ಯ ಬರೀ ಈ ತರ ಕತ್ತಲೆ. ಈ ಮಾನವ ಜನ್ಮ ಮೇಲೆ ಸುಂದರ, ಒಳಗೆಲ್ಲ ಉಳುಕು.
ಹೌದು ಸ್ವಾಮಿ,
ಹೌದು ಸ್ವಾಮಿ, ನೀವ್ ಹೇಳೋದೆಲ್ಲ ದಿಟ್ಟನೇ ಐತಿ ನೋಡಿ. ಈ ಕಾಲದಲ್ಲಿ ಯಾರು ನಂಬೇಕು ಯಾರಿಗ್ ಬಿಡ್ಬೇಕು ಒಂದು ಗೊತ್ತಾಗಕ್ಕಿಲ್ಲ.
ಹೌದು ರತ್ನ.
ಆ.
ಮಾನವ ಈ ಭೂಮಿ ಮೇಲೆ ಕಾಮ ಮದ ಮತ್ಸರದಿಂದ ಕೂಡಿರ್ಬೇಕಾದ್ರೆ ಇಂಥ ಸಾಧುಗಳಿದ್ದರೆ ಪ್ರಪಂಚಕ್ಕೆ ತುಂಬಾ ಒಳ್ಳೇದಾಗುತ್ತದೆ.
ನಾವು ಎತ್ತ ಹೋದರೂ ನಾವು ಮಾಡಿದ ಪಾಪ ನಮ್ಮ ಬೆನ್ನ ಹಿಂದೆ ಕಾಡೇ ಕಾಡುತ್ತೆ. ಸಾಕಿನ್ನು ಈ ಕಾಮ ವಿಲಾಸ. ನೂರಾರು ಶಿವಸೇನೆಯರ ಸೇವೆ ಮಾಡಿ ಮುಕ್ತಿ ಕಾಣುವುದು ಈ ಶರೀರ. ಈ ಶರೀರದಲ್ಲಿ ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣ.
ನೀನಲ್ಲ ಕಣ ಅವನು.
ಅವ್ರು ಹೇಳ್ಬೇಕು.
ಸರಿ ಮಕ್ಕಳೇ, ನಾನಿನ್ನು ಹೋಗಿ ಬರುವೆ.
ಸರಿ ಸ್ವಾಮಿಗಳೇ, ನಾವು ಬರ್ತೀವಿ.
ಯೋ, ಬೇಗ ಬೇಗ ಬಾರಯ್ಯ, ಬೇಗ ಬೇಗ ಬಾರಯ್ಯ, ಹೊಟ್ಟೆ ನೋವ್ತೈತೆ, ಮಗ ಇಲ್ಲೇ ಉದ್ರಕೊಬಿಟ್ಟದ ಮೇಲೆ.
ಸರಿ ಬಾರೆ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಅಲ್ಲ, ಊರಲ್ಲಿ ನಾನೇ ದೊಡ್ಡ ಸ್ವಾಮಿ, ಇವನಾರು ಮರಿಸ್ವಾಮಿ. ತಡೀರಿ, ಸ್ವಲ್ಪ ದಂಡೆಗೆ ಹೋಗಿ ನೋಡ್ತೀನಿ.
ಓ ಮಗ ಸ್ವಾಮಿಗಳು.
ಹೌದು ಕಣೋ ಅಪ್ಪ ಸ್ವಾಮಿ, ನಿನ್ ಬಾಯಿಗೆ ಮಣ್ಣಾಕ್ ಸ್ವಾಮಿ. ಯಾಕುಟ್ಟೋಗ ಸ್ವಾಮಿ, ನಿನ್ಗೆ ಬರ್ಬಾರ್ದು ಬರ್ ಸ್ವಾಮಿ. ಸ್ವಾಮಿ
ಸ್ವಾಮಿ ಸ್ವಾಮಿ ಅಯ್ಯಪ್ಪ ಸ್ವಾಮಿ, ಇದೇ ಸ್ವಾಮಿ ಮಾಲೆ ಹಾಕ್ಸ್ಕೊಂಡು ಈ ರೀತಿ ಎಲ್ಲ ಬೈತಾ ಇದೀರಲ್ಲ.
ಇನ್ನೇನ್ ಮಾಡ್ಲಿ ಸ್ವಾಮಿ, ನಾ ಮದ್ವೆ ಆದ ರತ್ನ ಸ್ವಾಮಿಯನ್ನ ನೀವ್ ಮದ್ವೆ ಆದ ಹೊರಟ್ರಿ. ನೀವು ಆಗ್ಲಿಲ್ಲ, ನಾನು ಆಗ್ಲಿಲ್ಲ. ಈ ಕರಿ ವೀರಭದ್ರ ಸ್ವಾಮಿ ಭದ್ರವಾಗಿ ಇಟ್ಕೊಂಡವ್ರು ನೋಡಿ.
ಹೌದು ಸ್ವಾಮಿ, ತಪ್ಪಾಯ್ತು, ನನ್ ಕ್ಷಮಿಸ್ಬಿಡ್ರಿ, ನನಗೂ ಮಾಲೆ ಹಾಕ್ಸ್ಬಿಡಿ, ನಿಮ್ ಜೊತೆ ಸಬ್ರಿಗೆ ಬಂದ್ಬಿಡ್ತೀನಿ.
ಸಾಕು ಸ್ವಾಮಿ, ನಮಗಿನ್ನು ಜೀವನದ ಜಂಜಾಟ. ಮಾಂಸದ ಮುದ್ದೆಯಿಂದ ಕೂಡಿದ ಈ ಶರೀರ ಭೋಗ ವಿಲಾಸದಲ್ಲಿ ನಲಿಯುವುದು ಸರಿಯಲ್ಲ. ಕಲಿಗಾಲದ ಅಂತ್ಯದಲ್ಲಿ ಒಮ್ಮೆ ಶಬರಿಗೆ ಹೋದ್ರೆ ನಮ್ ಜೀವನ ಪಾವನವಾಗುತ್ತೆ. ಓಂ ಸ್ವಾಮಿಯೇ, ಓಂ ಶಬರಿಗಿರಿ ವಾಸನೆ, ಓಂ ರತ್ನ ಸ್ವಾಮಿಯೇ,
ಶರಣಮಯ್ಯಪ್ಪ ಶರಣಮಯ್ಯಪ್ಪ, ಅಲ್ಲ ಶರಣಮಯ್ಯಪ್ಪ,
ಓಂ ಕರಿ ವೀರಭದ್ರ ಸ್ವಾಮಿಯೇ.
ಶರಣಮಯ್ಯಪ್ಪ.
ನೀನು ಬದುಕಿದಾದ್ರೂ ಹೇಗೋ?
ನೀರಲ್ಲಿ ಬಿದ್ದಿದ್ದ ನನ್ನನ್ನ ಚಂದ್ರು ಕಾಪಾಡಿ ಮಧ್ಯಂತರದ ವಿದ್ಯಾಭ್ಯಾಸವನ್ನ ಪೂರ್ತಿ ಮಾಡಿಸಿ ಸಿ ಬಿ I ಅಧಿಕಾರಿಯಾಗುವಂತೆ ಮಾಡಿದ್ರು. ಮತ್ತು ಪ್ರಕಾಶ್ ಮತ್ತು ದೇವೇಂದ್ರನ ಸಾಕ್ಷಿ ಸಮೇತ ಹಿಡಿಬೇಕು ಅಂತಾನೆ ನಾವೀ ನಾಟಕ ಆಡ್ಬೇಕಾಯ್ತು. ನಿಮ್ಮನ್ನ ಮತ್ತು ಅಶೋಕನನ್ನ
ನಿಮ್ಮನ್ನು ಮತ್ತು ಅಶೋಕನನ್ನ ಹಾಸ್ಪಿಟ್ಲ್ಗೆ ಸೇರಿಸಿ ಹುಷಾರು ಮಾಡಿದ್ದೆ ನಮ್ಮ ಈ ಸಿ ಬಿ I Shankar.
ಎಲ್ಲವೂ ವಿಧಿಯಾಟವಪ್ಪ.
ಮುತ್ತೈದೆ ತಂದ ಸಿಂಧೂರ ತಿಲಕ, ಕೈ ಬಳೆಗಳು, ತಾಳಿ ಕಳೆದುಕೊಂಡು ವಿಧಿ ಎಂಬ ಕೂಗಿನಿಂದ ಕೂಗುತ್ತಿರುವ ನನ್ನ ತಂಗಿಗೆ ಕುಂಕುಮ ಇಟ್ಟು ತಾಳಿ ಕಟ್ಟಿ ಬಾವ.
ಸೀತಾ, ಈ ಈ ಸಮಾಜದಲ್ಲಿ ವಿಧವೆ ಎಂಬ ಪಟ್ಟಣ ಕಟ್ಕೊಂಡು ಬಂದ ಕಷ್ಟನೆಲ್ಲ ಸಹಿಸ್ಕೊಂಡು ಈ ನನ್ನ ಮಗುವಿಗೆ ಜನ್ಮ ನೀಡಿದ್ಯಾ. ಆದ್ರೂ ನಿನ್ನ ಸಾಹಸನ ಮೆಚ್ಚಬೇಕಾದ್ದೆ ಕಣೆ.
ವಿಧಿ ಆಟವನ್ನು ಬಲ್ಲವರ್ಯಾರು ಬಾವ? ಹಾಗೆ ಈ ಒಂದು ನಮ್ಮ ಸಂಸಾರ ನೌಕೆ ಸುಖಕರ ಸುಖಕರವಾಗಿ ಸಾಗಲು ಈ ನನ್ನ ಸ್ನೇಹಿತ ಚಂದ್ರನೇ ಕಾರಣ. ಇಂದು ಈ ಕುಡುಕ ಕಟ್ಟಿದ ತಾಳಿಗೆ ಬೆಲೆ ಸಿಕ್ತು.
ಹೌದು, ನಮ್ಮಲ್ ನಮ್ಮೆಲ್ಲರನ್ನು ಒಂದುಗೂಡಿಸಿ ಮತ್ತೆ ನನ್ನ ಹೆಂಡತಿ ಮಗುವನ್ನು ಒಂದುಗೂಡಿಸ ಪುಣ್ಯಾತ್ಮ ಈ ಚಂದ್ರು.
ಹೊಗಳಿಕೆ ಮಾತುಗಳು ಸಾಕು. ಮಾನವತೆಯಿಂದ ಮಾಡಬೇಕಾದ ಕರ್ತವ್ಯನ ಮಾಡಿದ್ದೀನಿ. ಕಷ್ಟದಲ್ಲಿದ್ದ ಕಷ್ಟದಲ್ಲಿದ್ದ ಸ್ನೇಹಿತನಿಗೆ ಸಹಾಯ ಮಾಡುವನೇ ನಿಜವಾದ ಸ್ನೇಹಿತ.
ಸೀತಾ, ಇದುವರೆಗೂ ಈ ಸಮಾಜದ ಸಂಕಟವನ್ನು ಎದುರಿಸಿ, ದುರ್ದೈವದ ಸಂಕಟವನ್ನು ಧೈರ್ಯದಿಂದ ಎದುರಿಸಿ ಈ ಧರ್ಮನ ಮನೆಗೆ ಕೀರ್ತಿ ತಂದಿಯಮ್ಮ.
ಕುಡುಕ ಕಟ್ಟಿದ ತಾಳಿಗೆ ಇಂದು ಬೆಲೆ ಸಿಕ್ತಮ್ಮ. ಇವತ್ತು ಆ ದೇವರ ದಯೆಯಿಂದ ಈ ನನ್ನ ಸಾಕು ತಂಗಿ ಸಂಕಟದಿಂದ ದೂರವಾದಳು. ಈ ನನ್ನ ಸಾಕು ತಂಗಿ ಸಂಕಟದಿಂದ ದೂರಾದಳು.
ಶಂಕರ್, ಬನ್ನಿ, ಶೀತಳಿಗೆ ತಾಳಿ ಕಟ್ಟಿ.
ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ.
ಈ ಒಂದು ನಾಟಕಕ್ಕೆ ಬಂದು ಈ ಪುಟ್ಟ ಕಲಾವಿದರನ್ನ ಅರಸಿ ಆಶೀರ್ವದಿಸಿದಂತ ಎಲ್ಲ ಕಲಾ ಪ್ರೇಕ್ಷಕರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ ಶ್ರೀ ಕಾಳಿಕಾಂಬ ಕೃಪಾ ಪೋಷಿತ ನಾಟಕ ಮಂಡಳಿಯ ವತಿಯಿಂದ.
ಆದ್ರೂ ಹೇಳಬೇಕಲ್ಲ ರಾಜೇಂದ್ರಣ್ಣ, ಅಯ್ಯೋ ಸಾಮಾಜಿಕ ನಾಟಕಗಳಲ್ಲಿ ನಿಮ್ಮ ಮರೆಯೋದು ಹೆಂಗೆ ಹೇಳಣ್ಣ, ಹೇಗೆ ಮರೆಯಲಿ ಹೇಗೆ ಮರೆಯಲಿ ರಾಜೇಂದ್ರಣ್ಣ ನಿಮ್ಮ. ಮರೆಸಿ ಮಣ್ಣಿನ ಒಳಗೆ ಓ ಕಳಿಸಿ ಮನೆ ದೇವರ ಬಳಿಗೆ. ಸಾಮಾಜಿಕ ನಾಟಕಗಳಲ್ಲಿ ಹೆಸರಾದ ನಿಮ್ಮ ನಾವು ರಾಜೇಂದ್ರಣ್ಣ, ಅಯ್ಯೋ ಆ, ಸಾಮಾಜಿಕ ನಾಟಕಗಳಲ್ಲಿ ಹೆಸರಾದ ನಿಮ್ಮ ನಾವು ಮರೆಯೋದು ಹೆಂಗೆ ಹೇಳಣ್ಣ, ಮಣ್ಣಲ್ಲಿ ಮರೆಯಾದ ನಿಮ್ಮ ಆ ಮರೆಯೋದು ಹೆಂಗೆ ಹೇಳಣ್ಣ? ಮಣ್ಣಲ್ಲಿ ಮರೆಯಾದ ನಿಮ್ಮ ಹೇಗೆ ಮರೆಯಲಿ, ಹೇಗೆ ಮರೆಯಲಿ ರಾಜೇಂದ್ರಣ್ಣ ನಿಮ್ಮ ಮರೆಸಿ ಮಣ್ಣಿನ ಒಳಗೆ ಓ ಕಳಿಸಿ ಮನೆ ದೇವರ ಬಳಿಗೆ.